ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ಇವತ್ತು ಪ್ರಾಡಕ್ಟ್ ರಿವ್ಯೂ ಮಾಡ್ತಾ ಇದ್ದೀನಿ. ಪರ್ಪಲ್ಲಿಂದ ನಾನು ಕೆಲವೊಂದಷ್ಟು ಮೇಕಪ್ ಪ್ರಾಡಕ್ಟ್ಸ್ಗಳನ್ನ ತರಿಸಿದ್ದೀನಿ. ಅದು ಯಾವುದು ಹೇಗಿದೆ ಅಂತ ಇವತ್ತು ಹಾನೆಸ್ಟ್ ರಿವ್ಯೂನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ಇವತ್ತು ನಾನು ಪರ್ಪಲ್ಲಿಂದ ಕೆಲವೊಂದು ಮೇಕಪ್ ಪ್ರಾಡಕ್ಟ್ಸ್ಗಳನ್ನ ತರಿಸಿದ್ದೀನಿ. ಪರ್ಪಲ್ಲಿಂದ ಒಂದು ಶಾಪಿಂಗ್ ಮಾಡಿರುವಂಥದ್ದು. ನಾನು ಫಸ್ಟು ಲ್ಯಾಕ್ಮಿ ಪ್ರಾಡಕ್ಟ್ಸ್ಗಳನ್ನ ಜಾಸ್ತಿ ಯೂಸ್ ಮಾಡ್ತಾಯಿದ್ದೆ. ಫಸ್ಟ್ ಟೈಮು ನಾನು ಆನ್ಲೈನ್ ಅಂದರೆ ಆನ್ಲೈನಲ್ಲಿ ಮೇಕಪ್ ಪ್ರಾಡಕ್ಟ್ಸನ್ನು ತರಿಸಿರುವಂಥದ್ದು. ಅದು ಅದು ಹೇಗಿದೆ ಅಂತ ನೋಡೋಣ, ಯಾಕೆಂದರೆ ಸಾಕಷ್ಟು ವೀಡಿಯೋಸ್ಗಳಲ್ಲಿ ನೋಡಿದ್ದೀನಿ, ರಿವ್ಯೂಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಾನು ಕೂಡ ತರಿಸಿದ್ದೀನಿ. ನೋಡೋಣ ಹೇಗಿದೆ ಅಂತ ಅನ್ಬಾಕ್ಸ್ ಮಾಡಿ ರಿವ್ಯೂ ಕೂಡ ಹೇಳ್ತೀನಿ ಹೇಗಿದೆ ಅಂತ. ಹಾಗೆ ಆಫರ್ಗಳು ಏನಿತ್ತು ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಇವಾಗ ಅನ್ಬಾಕ್ಸ್ ವಿಡಿಯೋನ ನೋಡೋಣ. ಫಸ್ಟ್ ಟೈಮ್ ನಾನು ಆರ್ಡ್ರ್ ಮಾಡಿರೋದು ಹೇಗಿರುತ್ತೋ ಏನೋ ಅಂತ ಅಂದ್ಕೊಂಡೆ. ಆದರೆ ರಿವ್ಯೂಸಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ ಪ್ರಾಡಕ್ಟ್ಸ್ ಅಂತ ಎಲ್ಲ ಇತ್ತು. ಹಾಗಾಗಿ ನೋಡೋಣ ಅಂತ ನಾನು ಕೂಡ ಒಂದು ಸಲ ತರಿಸ್ದೆ. ನೋಡಿ, ಪ್ಯಾಕಿಂಗ್ ಅಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇವಾಗ ಅನ್ಬಾಕ್ಸ್ ಮಾಡಿ ನಾನು ಏನು ತರಿಸಿದ್ದೀನಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಹಾಗೆಯೇ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ಅನ್ಬಾಕ್ಸಿಂಗ್ ವಿಡಿಯೋನ ತುಂಬ ಇಷ್ಟಪಟ್ಟಿದ್ದೀರಾ, ಹಾಗೆ ರಿಕ್ವೆಸ್ಟ್ ಕೂಡ ಇತ್ತು, ಹಾಗಾಗಿ ಅನ್ಬಾಕ್ಸಿಂಗ್ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಹಾಗೆಯೇ ಆರ್ಡ್ರ್ ಮಾಡಿ ತ್ರೀ ಡೇಸ್ಗೆಲ್ಲ ನನ್ನ ಪ್ರಾಡಕ್ಟ್ ಬಂದಿದೆ ಅಂತಲೇ ಹೇಳ್ಬೋದು. ಪ್ಯಾಕಿಂಗು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇವತ್ತು ನಾನು ಏನು ತರಿಸಿದ್ದೀನಿ ಅಂತ ಇವಾಗ ನಿಮಗೆ ತೋರಿಸ್ತೀನಿ. ಇದು NY Bae ಅವರ Mascar ಮತ್ತು Compact ಎರಡು ಒಂದೇ ಕಂಪ್ನಿದು ನಾನು ತರಿಸಿರೋದು. ಒಳ್ಳೆ ಆಫರ್ ಇತ್ತು, ಹಾಗಾಗಿ ತರಿಸಿದ್ದೀನಿ. ಇವಾಗ Mascar ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ಪ್ಯಾಕಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವಾ, ಇದೇ Mascar.
ರಿವ್ಯೂಸ್ ಅಂತೂ ತುಂಬ ಚೆನ್ನಾಗಿತ್ತು, ಒಳ್ಳೆ ಆಫರ್ ಇತ್ತು, ಹಾಗಾಗಿ ನಾನು ತೊಗೊಂಡೆ. ನೀವು ನಂಬ್ತೀರೋ ಇಲ್ವೋ ಗೊತ್ತಿಲ್ಲ, ಬೈ ಒನ್ ಗೆಟ್ ಒನ್ ಇತ್ತು. ನೀವು ಯಾವ ಪ್ರಾಡಕ್ಟ್ ತೊಗೊಂಡ್ರೂ ಇನ್ನೊಂದು ಪ್ರಾಡಕ್ಟ್ ಫ್ರೀ ಇತ್ತು, ಹಾಗಾಗಿ ನಾನು ತೊಗೊಂಡಿದ್ದು. ನಿಜವಾಗ್ಲೂ ಪರ್ಪಲಲ್ಲಿ ಒಳ್ಳೊಳ್ಳೆ ಆಫರ್ಸ್ಗಳಿರುತ್ತೆ, ಹಾಗಾಗಿ ಆಫರ್ಗಳಿದ್ದಾಗ ನೀವು ಬೈ ಮಾಡಿ, ನಿಮಗೂ ಖಂಡಿತ ಇಷ್ಟ ಆಗುತ್ತೆ ಪ್ರಾಡಕ್ಟ್ಗಳು. ಯಾಕೆಂದರೆ ತುಂಬ ಜನ ಯೂಸ್ ಮಾಡ್ತಾರಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ರಿವ್ಯೂಸು ಅಷ್ಟೇ ತುಂಬ ಚೆನ್ನಾಗಿತ್ತು, ನಾನು ಅದೆಲ್ಲ ನೋಡಿಬಿಟ್ಟೇನೆ ಆರ್ಡ್ರ್ ಮಾಡಿದ್ದು. ನೆಕ್ಸ್ಟು Compact ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ನಾನಂತೂ ಇದುವರೆಗೂ ಯೂಸ್ ಮಾಡಿರೋ Compact ಅಂದರೆ ಲ್ಯಾಕ್ಮಿ ಅವ್ರದ್ದೇ. ಫಸ್ಟ್ ಟೈಮು ನಾನು ಬೇರೆ ಕಂಪ್ನಿಯ ಒಂದು ಕಾಂಪ್ಯಾಕ್ಟನ್ನು ಯೂಸ್ ಮಾಡ್ತಾ ಇರುವಂಥದ್ದು, ಹೇಗಿರುತ್ತೋ ಏನೋ ಅಂತ ಅಂದ್ಕೊಂಡೆ. ಆಲ್ರೆಡಿ ನಾನು ಇದನ್ನು ಯೂಸ್ ಮಾಡಿದ್ದೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ ತುಂಬಾ ಚೆನ್ನಾಗಿದೆ. ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಇವಾಗ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಈ ಒಂದು ಕಾಂಪ್ಯಾಕ್ಟನ್ನು ನಾನು ಯೂಸ್ ಮಾಡಿದ್ದೀನಿ, ತುಂಬಾ ಇಷ್ಟ ಆಯಿತು ನನಗಂತೂ. ಇನ್ನು ನೆಕ್ಸ್ಟು ನಾನು ಇದೇ ಕಂಪ್ನಿಯ ಒಂದು ಕಾಂಪ್ಯಾಕ್ಟನ್ನು ತರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಪ್ಯಾಕಿಂಗು ಅಷ್ಟೇ ತುಂಬ ಚೆನ್ನಾಗಿದೆ. ಇವಾಗ ಇದು ಹೇಗಿದೆ ಅಂತ ಒಂದು ಸಲ ತೋರಿಸ್ತೀನಿ ನೋಡಿ. Compact ಆಗಲಿ Mascar ಆಗಲಿ ತುಂಬಾ ಚೆನ್ನಾಗಿದೆ. ಯಾರಿಗಾದರೂ ಬೇಕು ಅಂದರೆ ಖಂಡಿತವಾಗ್ಲೂ ನೀವು ತೊಗೋಬೋದು. ನನಗೆ ತುಂಬಾ ಇಷ್ಟ ಆಯಿತು, ಹಾಗಾಗಿ ನಾನು ವೀಡಿಯೋಲಿ ಹಾನೆಸ್ಟ್ ರಿವ್ಯೂನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Mascar ಆಗಿರ್ಬೋದು, Compact ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕು ಅಂದರೆ ತಗೊಳ್ಳಿ. ಆಫರ್ಸ್ಗಳಂತೂ ತುಂಬಾ ಚೆನ್ನಾಗಿತ್ತು, ಹಾಗಾಗಿ ನಾನು ಮತ್ತೊಮ್ಮೆ ಆರ್ಡ್ರ್ ಮಾಡಿದ್ದೆ. ಮತ್ತೇನು ತೊಗೊಂಡೆ ಅಂತ ಇವಾಗ ಅನ್ಬಾಕ್ಸ್ ಮಾಡಿ ನಿಮಗೂ ತೋರಿಸ್ತೀನಿ ನಾನು ಯಾವ ಪ್ರಾಡಕ್ಟ್ಗಳನ್ನು ಮತ್ತೆ ತರಿಸಿದ್ದೀನಿ ಅಂತ. ಫ್ರೆಂಡ್ಸ್, ಈ ಪ್ರಾಡಕ್ಟ್ಗಳನ್ನು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಈ ಪ್ರಾಡಕ್ಟ್ಗಳು ಯಾವುದು ಅಂತ. ಕೊರಿಯನ್ ಗ್ಲಾಸಿ ಸ್ಕಿನ್ ಬೇಕು ಅಂದರೆ ನೀವು ಈ ಎರಡು ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಲೇಬೇಕು, ತುಂಬಾ ಚೆನ್ನಾಗಿದೆ. ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು NY Bae ಅವರ ಫೌಂಡೇಶನ್, ತುಂಬ ಚೆನ್ನಾಗಿದೆ. ಇದ್ರ ಮೇಲೆ ಮೆನ್ಷನ್ ಮಾಡಿದ್ದಾರೆ ತ್ರೀ ಇನ್ ಒನ್ ಅಂತ, ಪ್ರೈಮರ್, ಫೌಂಡೇಶನ್ ಮತ್ತು ಸಿರಪ್. ಈಗ ನಾನು ನಿಮಗೆ ತೋರಿಸ್ತಾ ಇರೋದು ಪ್ರೋ ಸ್ಟ್ರೋಬ್ ಕ್ರೀಮು, ತುಂಬ ಚೆನ್ನಾಗಿದೆ.
ಈ ಫೌಂಡೇಶನ್ ನನಗೆ ತುಂಬ ಇಷ್ಟ ಆಯಿತು. ಯಾಕೆಂದರೆ ನಾನು ಯಾವಾಗಲೂ ಲ್ಯಾಕ್ಮಿ ಅವ್ರದ ಒಂದು ಫೌಂಡೇಶನ್ ಯೂಸ್ ಮಾಡ್ತಾಯಿದ್ದೆ. ಫಸ್ಟ್ ಟೈಮು ನಾನು ಈ ಒಂದು ಫೌಂಡೇಶನ್ ಯೂಸ್ ಮಾಡಿದ್ದು ತುಂಬ ಇಷ್ಟ ಆಯಿತು. ತುಂಬಾ ಚೆನ್ನಾಗಿದೆ, ಈಸಿಯಾಗಿ ಬ್ಲೆಂಡ್ ಆಗುತ್ತೆ, ಲೈಟ್ ವೆಯ್ಟ್ ಕೂಡ ತುಂಬ ಚೆನ್ನಾಗಿದೆ. ನೀವು ಕೂಡ ಒಂದು ಸಲ ತರಿಸಿ ಟ್ರೈ ಮಾಡಿ. ಸೆಲೆಬ್ರಿಟಿಗಳನ್ನ ನೋಡಿದ ತಕ್ಷಣ ಅನಿಸುತ್ತೆ ಇವ್ರ ಮೇಕಪ್ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಾರೆ ಅಂತ. ಆ ಲುಕ್ಕು ನಿಮಗೂ ಬೇಕು ಅಂದರೆ ನೀವು ಸ್ಟ್ರೋಬ್ ಕ್ರೀಮ್ನ ಫಸ್ಟು ನಿಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೋಬೇಕು. ಈ ಒಂದು ಕ್ರೀಮನ್ನು ಅಪ್ಲೈ ಮಾಡಿದ್ರೆ ಸಾಕು, ಸ್ಕಿನ್ನು ತುಂಬಾ ಚೆನ್ನಾಗಿರುತ್ತೆ, ನ್ಯಾಚುರಲ್ಲಾಗಿ ಒಂದು ಗ್ಲೋ ಬರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಮತ್ತೊಮ್ಮೆ ಸ್ಟ್ರೋಬ್ ಕ್ರೀಮ್ ಜೊತೆ ಫೌಂಡೇಶನನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಇದನ್ನು ಅಪ್ಲೈ ಮಾಡಿದ್ರೆ ಸಾಕು, ತುಂಬಾ ಚೆನ್ನಾಗಿ ಬ್ಲೆಂಡ್ ಕೂಡ ಆಗುತ್ತೆ. ಹಾಗೆ ನಿಮ್ಮ ಸ್ಕಿನ್ನು ತುಂಬ ಶೈನಿಯಾಗಿ ಗ್ಲೋ ಕೂಡ ಕೊಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಇದು. ಗ್ಲಾಸಿ ಸ್ಕಿನ್ ಅಂತಾರಲ್ಲ, ಆ ಥರ ತುಂಬಾ ಚೆನ್ನಾಗಿರುತ್ತೆ. ನೀವು ಅಪ್ಲೈ ಮಾಡುವಾಗಲೇ ಗೊತ್ತಾಗ್ಬಿಡುತ್ತೆ. ನೋಡಿ, ಇವಾಗ ಡಿಫ್ರೆನ್ಸನ್ನು ತೋರಿಸ್ತಾ ಇದ್ದೀನಿ. ಈ ಕೈಗೆ ನಾನು ಅಪ್ಲೈ ಮಾಡಿರುವಂಥದ್ದು ಕ್ರೀಮು ನೋಡಿ ಎಷ್ಟು ಶೈನ್ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ. ನೀವು ಕೂಡ ಒಮ್ಮೆ ಬೈ ಮಾಡಿ, ನಿಮಗೂ ಈ ಪ್ರಾಡಕ್ಟ್ಗಳು ಖಂಡಿತ ಇಷ್ಟ ಆಗುತ್ತೆ.
ಎಲ್ಲ ಇವತ್ತಿನ ಒಂದು Unboxing video ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಾನು ತಗೊಂಡಂಥ ಪ್ರಾಡಕ್ಟ್ಸ್ಗಳು ತುಂಬಾ ಚೆನ್ನಾಗಿದೆ, ನನಗೂ ತುಂಬಾ ಇಷ್ಟ ಆಯಿತು. ಫಸ್ಟ್ ಟೈಮು ನಾನು ಆನ್ಲೈನಲ್ಲಿ ಶಾಪಿಂಗ್ ಮಾಡಿದ್ದು, ನೋಡೋಣ ಹೇಗಿರುತ್ತೆ ಅಂತ. ಯಾಕೆಂದರೆ ಸಾಕಷ್ಟು ವೀಡಿಯೋಸ್ಗಳಲ್ಲಿ ನೋಡಿದ್ದೆ, ಇದರ ರಿವ್ಯೂಸ್ ತುಂಬಾ ಚೆನ್ನಾಗಿದೆ ಅಂತ. ಹಾಗಾಗಿ ನಾನು ಕೂಡ ಬೈ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ನಿಮಗೂ ಏನಾದರೂ ಬೇಕು ಅನಿಸಿದ್ರೆ, Makeup Product ಏನಾದ್ರು ಬೇಕು ಅಂದರೆ ನೀವು ಕೂಡ ಆನ್ಲೈನಲ್ಲಿ ಶಾಪಿಂಗ್ ಮಾಡಿ, ತುಂಬಾ ಚೆನ್ನಾಗಿದೆ. ಒಂದೊಂದು ಸಲ ಆಫರ್ ಇರುತ್ತಲ್ಲ, ಅವಾಗ ನೀವು ಶಾಪಿಂಗ್ ಮಾಡ್ಬೋದು. ಕಮ್ಮಿ ರೇಟಿಗೆ ನಿಮಗೆ ಒಳ್ಳೆ ಪ್ರಾಡಕ್ಟ್ಗಳು ಸಿಕ್ಕುತ್ತೆ ಅಂತಲೇ ಹೇಳ್ತೀನಿ. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾಕೆಂದರೆ ಸಾಕಷ್ಟು ಜನ ಮೇಕಪ್ ಒಂದು ಪ್ರಾಡಕ್ಟನ್ನು ಹುಡುಕ್ತಾ ಇರ್ತಾರೆ, ಯಾವ್ದು ತೊಗೋಬೇಕು ಯಾವುದು ಬಿಡಬೇಕು ಅನ್ನೋದೇ ಗೊತ್ತಾಗಲ್ಲ. ಯಾಕೆಂದರೆ ಪ್ರತಿಯೊಂದು ಪ್ರಾಡಕ್ಟು ತುಂಬಾ ಚೆನ್ನಾಗಿರುತ್ತಲ್ಲ. ಹಾಗಾಗಿ ನಾನು ಕೂಡ ಅಷ್ಟೇ ಲ್ಯಾಕ್ಮಿದೇ ಯೂಸ್ ಮಾಡ್ತಾಯಿದ್ದೆ. ಫಸ್ಟ್ ಟೈಮು ನಾನು ಬೇರೆ ಪ್ರಾಡಕ್ಟನ್ನು ಟ್ರೈ ಮಾಡಿದ್ದು, ನನಗೂ ಇಷ್ಟ ಆಯಿತು. ಹಾಗಾಗಿ ವಿಡಿಯೋಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.